ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಯಾ ಕುಂದೇಂದು ತುಷಾರಹಾರಧವಲ, ಯಾ ಶುಭ್ರವಸ್ತ್ರಾಮೃತ, ಯಾ ವೀಣಾ ವರದಂಡಮಂಡಿತಕರ, ಯಾ ಶ್ವೇತಪದ್ಮಾಸನ, ಯಾ ಬ್ರಹ್ಮಚ್ಯುತಶಂಕರ ಪ್ರಭೃತಿಭಿ ದೇವೈ ಸದಾ ವಂದಿತಾ, ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷ ಜಾಡ್ಯಾಪಹ ಅಂಥೇಳಿ ವಾಗ್ದೇವಿಯಾದಂತಹ ವಿದ್ಯಾದೇವತೆ ಜ್ಞಾನದ ಮೂರ್ತಿ ಜಗನ್ಮಾತೆ ಸರಸ್ವತಿಯನ್ನು ಕುರಿತು ಬಹಳ ಸುಂದರವಾಗಿ ಸ್ತುತಿಯನ್ನು ಮಾಡಿದರು. ಯೋಗಿಗಳ ಹೃದಯದಲ್ಲಿ ಹಲರತವನಾಶಿಸುವ, ಗಾಯಕರ ಕಂಠದಲ್ಲಿ ಮನೆ ಮಾಡಿ ಕುಳಿತಿರುವ, ಕವಿಯ ಮನವನ್ನು ಸೇರಿ ಕಲ್ಪನೆಯ ತರುತ್ತಿರುವ ಶಾರದೆ, ನೀನಿಲ್ಲದೆ ಈ ಅಂಧಕಾರವು ಕರಗಿ ಬೆಳಕಾಗದೆ ಅಂತ ಒಬ್ಬ ಯೋಗಿಯ ಹೃದಯದಲ್ಲಿ ಕುಂತು ವೈರಾಗ್ಯವನ್ನು ಮೂಡಿಸಿ ಜ್ಞಾನವನ್ನು ತುಂಬುವವಳು ನೀನ. ಒಬ್ಬ ಗಾಯಕನ ಕಂಠದಲ್ಲಿ ಸುಂದರವಾದಂಥ ಧ್ವನಿಯಾಗಿ ಅವನನ್ನು ಹಾಡಲಿಕ್ಕೆ ಹಚ್ಚಿದವಳು ನೀನ. ಒಬ್ಬ ಕವಿಯ ಹೃದಯದಲ್ಲಿ ಭಾವನೆಗಳನ್ನು ಮೂಡಿಸಿ ಅವನ ಕಡೆಯಿಂದ ಬರವಣಿಗೆಗಳನ್ನು ಬರೆಸಿದವಳು ನೀನ. ಪ್ರತಿಯೊಂದಕ್ಕೂ ಸಹಿತ ಜಗನ್ಮಾತೆ ಶಾರದೆ ಸರಸ್ವತಿ ನೀನ ಕಾರಣೀಭೂತಳು. ಕಿವಿ ಒಳಗೆ ಒಂದು ಒಳ್ಳೆಯ ಶಬ್ದ ಬೀಳಾಕತ್ತೈತಿ, ಯಾಕಂದ್ರೆ ಆ ಕಿವಿಯಲ್ಲಿ ಸರಸ್ವತಿ ನೆಲೆಸಿದಾಳ. ಕಣ್ಣಿಗೆ ಒಂದು ಒಳ್ಳೆಯ ದೃಶ್ಯವನ್ನು ನೋಡುವಂಥ ಸೌಭಾಗ್ಯ ಸಿಕ್ಕೈತಿ, ಯಾಕಪ್ಪ ಅಂದ್ರೆ ಆ ಕಣ್ಣಿನಲ್ಲಿ ಸರಸ್ವತಿ ನೆಲೆಸಿದಾಳ. ಒಂದು ನಾಲಿಗೆಯ ಮ್ಯಾಲ ಒಂದು ಜ್ಞಾನದ ಶಬ್ದ ಹೊಳ್ಳಾಕತ್ತೈತಿ, ಯಾಕಪ್ಪ ಅಂದ್ರೆ ಆ ನಾಲಿಗೆ ಮ್ಯಾಲ ಸರಸ್ವತಿ ನೆಲೆಸಿದಾಳ. ನಮ್ಮ ಮನಸ್ಸಿನೊಳಗೆ ಸುಂದರವಾದಂತಹ ವಿಚಾರಗಳು ಮೂಡಾಕತ್ತವ, ಯಾಕಂದ್ರೆ ಆ ಮನಸ್ಸಿನೊಳಗೆ ಸರಸ್ವತಿ ನೆಲೆಸಿದಾಳ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಆ ಜಗನ್ಮಾತೆಯಾದಂತಹ ಜ್ಞಾನದ ದೇವತೆ ಸರಸ್ವತಿಯನ್ನು ದಿನನಿತ್ಯವೂ ಸಹಿತ ಸ್ಮರಿಸಬೇಕು, ಆಕೆಯನ್ನು ಸ್ತುತಿಗೈಬೇಕು. ಅಂದಾಗ ನಮ್ಮೊಳಗೆ ಎಲ್ಲ ವಿದ್ಯೆಗಳು ಪ್ರಾಪ್ತವಾಗಿ ನಾವು ಮೋಕ್ಷವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗತೈತಿ. ಅದಕ್ಕೆ ಆ ಜಗನ್ಮಾತೆಯಾದಂಥ ಸರಸ್ವತಿ ಬ್ರಹ್ಮನ ಪುತ್ರನಾಗಿ ಶಂಕುಕರ್ಣ ಅಂಥೇಳಿ ಒಂದು ಅವತಾರ ಆಗಿತ್ತು. ಬ್ರಹ್ಮದೇವರು ತಮ್ಮ ತಂದೆಯಾದಂತಹ ಮಹಾವಿಷ್ಣುವನ್ನು ದಿನನಿತ್ಯವೂ ಸಹಿತ ಪೂಜೆ ಮಾಡ್ತಿದ್ರು. ಮತ್ತು ಆ ಪೂಜೆಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಶಂಕುಕರ್ಣ ಮಾಡ್ತಿದ್ದ. ಒಂದು ಸಾರಿ ಸಹಸ್ರನಾಮಗಳಿಂದ ಸಹಸ್ರ ಕಮಲಗಳ ಮೂಲಕ ಬ್ರಹ್ಮದೇವರು ವಿಷ್ಣುವಿಗೆ ಅರ್ಚನೆಯನ್ನು ಮಾಡಕತ್ತಾರ. ಒಂದು ತಟ್ಟೆ ಒಳಗೆ ಸಾವಿರ ಕಮಲಗಳನ್ನು ಹಿಡ್ಕೊಂಡು ಶಂಕುಕರ್ಣ ನಿಂತಾನ. ಪುಷ್ಪಗಳನ್ನು ಏರ್ಸ್ಕೋತ ಮಂತ್ರ ಹೇಳ್ಕೋತ ಹೊಂಟಾರ. ಪುಷ್ಪಗಳು ಖಾಲಿಯಾದವು, ಒಂದು ಮಂತ್ರ ಹಂಗ ಉಳಿತು. ಒಮ್ಗಿಲೆ ಕೋಪ ಬಂತು ಬ್ರಹ್ಮದೇವರಿಗೆ. ನನ್ನ ತಂದೆಯ ಒಂದು ಪೂಜೆಗೆ ಅಡ್ಡಿಯಾಯಿತು, ಅದಕ್ಕಾಗಿ ಭೂಲೋಕದೊಳಗೆ ಒಬ್ಬ ರಾಕ್ಷಸನ ಹೊಟ್ಟೆಯಲ್ಲಿ ಜನ್ಮವನ್ನು ತಾಳು ಅಂಥೇಳಿ ಬ್ರಹ್ಮದೇವರು ಶಂಕಕರ್ಣನಿಗೆ ಶಾಪವನ್ನು ಕೊಟ್ಟರು ಅಂಥೇಳಿ ಒಬ್ಬ ಮಹಾತ್ಮರು ನನಗೆ ಹೇಳಿದರು. ಆ ಒಂದು ಬ್ರಹ್ಮನ ಒಂದು ಶಾಪಕ್ಕೆ ಒಳಗಾದಂಥ ಶಂಕುಕರ್ಣರ ಭೂಮಿ ಮ್ಯಾಲ ಹಿರಣ್ಯಕಶ್ಯಪುವಿನ ಮಗನಾಗಿ ಪ್ರಹ್ಲಾದರಾಜರು ಜನ್ಮವನ್ನು ತಾಳಿದರು. ಹಿಂದಿನ ಜನ್ಮದೊಳಗೆ ತಂದೆಯ ಜೊತೆಗೆ ಮಹಾವಿಷ್ಣುವಿನ ಪೂಜೆ ಮಾಡಿದರ ಫಲವಾಗಿ ತಮ್ಮ ಉಸಿರನ್ನು ಮಹಾವಿಷ್ಣುವಿನಲ್ಲಿನ ಇಟ್ಕೊಂಡು ಕುಂತಿದ್ರು. ಹಗಲಿ ರಾತ್ರಿ ವಿಷ್ಣುವಿನ ಒಂದು ಜಪ ತಪ ಅವನ ಚಿಂತನೆ ಬಿಟ್ಟರೆ ಪ್ರಹ್ಲಾದನಿಗೆ ಯಾವ ಬಯಕೆನೂ ಇದ್ದಿದ್ದಿಲ್ಲ. ಹಿರಣ್ಯಕಶ್ಯಪುವಿನ ಒಂದು ಅಂತ್ಯವಾಗಬೇಕಾಗೈತಿ, ಪರಮಾತ್ಮನ ಅವತಾರ ಭೂಮಿಗೆ ಬರಬೇಕಾಗೈತಿ, ಅದಕ್ಕಾಗಿ ಇದೆಲ್ಲ ನಡೆದೈತಿ. ಅದೆಲ್ಲ ತಮಗೆ ಗೊತ್ತಿದ್ದಂಥ ವಿಷಯ. ಪ್ರಹ್ಲಾದರಾಜರು ತಮ್ಮ ತಂದೆಗೆ ಹೇಳ್ತಾರೆ, ಎಲ್ಲಿ ನೋಡಿದಲ್ಲಿ ಮಹಾವಿಷ್ಣು ಅದಾನಂಥೇಳಿ. ಆವಾಗ ಈ ಕಲ್ಲಿನ ಕಂಬದೊಳಗನು ಅದಾನ ಅಂತ ಕೇಳಿದಾಗ ಅದಾನಂದಾಗ ಕಂಬವನ್ನು ಹೊಡೆದಾಗ ಕಂಬದಿಂದ ಆ ನರಸಿಂಹನ ಅವತಾರವಾಯಿತು, ಹಿರಣ್ಯಕಶ್ಯಪುವಿನ ಸಂಹಾರವಾಯಿತು. ಮುಂದೆ ಎರಡು ಸಾವಿರ ವರ್ಷಗಳ ಪರ್ಯಂತರವಾಗಿ ಪ್ರಹ್ಲಾದರಾಜರು ರಾಜ್ಯಭಾರವನ್ನು ಮಾಡಿದರು ಅಂಥೇಳಿ ಇತಿಹಾಸದೊಳಗೆ ಹೇಳ್ಕೋತ ಬರ್ತಾರ. ಮುಂದೆ ಅದೇ ಪ್ರಹ್ಲಾದರಾಜರು ವಿಜಯನಗರ ಸಾಮ್ರಾಜ್ಯದೊಳಗೆ ವ್ಯಾಸರಾಯರಾಗಿ ಜನ್ಮವನ್ನು ತಾಳಿ ವಿಜಯನಗರ ಸಾಮ್ರಾಜ್ಯದ ರಕ್ಷಣೆಯನ್ನು ಮಾಡ್ತಾರೆ. ಅದೇ ಶಂಕುಕರ್ಣ, ಅದೇ ಪ್ರಹ್ಲಾದ, ಅದೇ ವ್ಯಾಸರಾಯರು ಮಂತ್ರಾಲಯದ ಗುರು ರಾಘವೇಂದ್ರ ಮಹಾಸ್ವಾಮಿಗಳಾಗಿ ಅವತಾರವನ್ನು ಎತ್ತಿ ಭೂಮಿಗೆ ಬಂದರು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂಥೇಳಿ ಒಂದು ದಿವ್ಯವಾದಂಥ ಮಹಾಮಂತ್ರ. ಈ ಮಂತ್ರವನ್ನು ರಾಘವೇಂದ್ರ ಮಹಾಸ್ವಾಮಿಗಳ ಪರಮ ಭಕ್ತರಾದಂತಹ ಬಿಚ್ಚಾಲಿಯ ಅಪ್ಪನ್ನಾಚಾರ್ಯರು ರಚನೆ ಮಾಡಿದರು. ರಾಘವೇಂದ್ರ ಮಹಾಸ್ವಾಮಿಗಳು ಬೃಂದಾವನಸ್ಥರಾಗ್ತಾರಂಥೇಳಿ ಗೊತ್ತಾಗಿ ಅಪ್ಪನ್ನಾಚಾರ್ಯರು ಓಡ್ಕೋತ ಬರುವಾಗ ರಾಘವೇಂದ್ರ ಮಹಾಸ್ವಾಮಿಗಳ ಸ್ಮರಣೆ ಮಾಡಿದ್ದಕ್ಕಾಗಿ ತುಂಬಿ ಹರಿಯುತ್ತಿರುವಂಥ ನದಿಯವರಿಗೆ ದಾರಿ ಬಿಟ್ಟಿತು. ನಿರ್ಮಾಣಗೊಂಡಂಥ ಬೃಂದಾವನವನ್ನು ನೋಡಿ ನಾನು ಬದುಕುವುದಿಲ್ಲ ಅಂಥೇಳಿ ಅಪ್ಪನ್ನಾಚಾರ್ಯರು ಆಕ್ರಂದನ ಮಾಡಿ ದುಃಖ ಪಡಕತ್ತರು. ಆವಾಗ ಆ ಒಂದು ಬೃಂದಾವನದಿಂದ ಒಂದು ಧ್ವನಿ ಬಂತು, ಹೇಳಿತು ಏನಂದ್ರೆ, ನನ್ನನ್ನು ಯಾರು ನಂಬುತ್ತಾರ, ನನ್ನನ್ನು ಯಾರ ವಿಶ್ವಾಸವಿಟ್ಟು ಕೂಗಿ ಕರೀತಾರ, ಅವರ ಎಲ್ಲ ಇಚ್ಛೆಗಳನ್ನು ಪೂರ್ಣ ಮಾಡ್ತೀನಿ. ದಿನನಿತ್ಯವೂ ಸಹಿತ ಬಿಚ್ಚಾಲಿಗೆ ನಿನಗೆ ದರ್ಶನ ಕೊಡಲಿಕ್ಕೆ ಸ್ವತಃ ನಾನೇ ಬರ್ತೇನೆ ಅಂಥೇಳಿ ರಾಘವೇಂದ್ರ ಮಹಾಸ್ವಾಮಿಗಳು ಅಪ್ಪನ್ನಾಚಾರ್ಯರಿಗೆ ಆಶೀರ್ವಾದವನ್ನು ಬೃಂದಾವನದೊಳಗೆ ಕುಂತನ ಮಾಡಿದ್ರು. ರಾಘವೇಂದ್ರ ಮಹಾಸ್ವಾಮಿಗಳ ಬಗ್ಗೆ ಮತ್ತೂ ಒಂದು ಮಾತು ಹೇಳ್ತಾರೆ ಏನಂದ್ರೆ, ಶರಣರ ಸುರಭೂಜ ಗುರುರಾಜ ಕಾಮಿತಾರ್ಥಗಳ ಕಾಮಧೇನು ನೀ, ನೇಮ ಮೀರಿ ಕೊಡುವ ಮಹಾರಾಜ ಅಂತ ಹೇಳ್ಕಾರ ರಾಘವೇಂದ್ರ ಮಹಾಸ್ವಾಮಿಗಳನ್ನು ಸ್ತುತಿಗೈತಾರೆ. ಸುರಭೂಜ ಅಂತಂದ್ರೆ ಕಲ್ಪವೃಕ್ಷ, ದೇವಲೋಕದೊಳಗಿರುವಂಥದ್ದು, ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡುವಂಥ ಆ ಒಂದು ಕಲ್ಪವೃಕ್ಷನ ರಾಘವೇಂದ್ರ ಮಹಾಸ್ವಾಮಿಗಳು ಮನುಕುಲವನ್ನು ಉದ್ಧಾರ ಮಾಡಬೇಕಂತ ಹೇಳಿ ತಿಳ್ಕೊಂಡು ಸಾಕ್ಷಾತ್ ಪರಮಾತ್ಮ ಆ ಮಹಾವಿಷ್ಣುವಿನ ಒಂದು ಕೃಪಾಶೀರ್ವಾದದಿಂದ ರಾಘವೇಂದ್ರ ಮಹಾಸ್ವಾಮಿಗಳಾಗಿ ಜನ್ಮವನ್ನು ತಾಳಿದರು. ಹದಿನೈದು ನೂರ ತೊಂಬತ್ತೈದರೊಳಗೆ ತಿಮ್ಮಣ್ಣ ಭಟ್ಟರು ಮತ್ತು ತಾಯಿ ಗೋಪಿಕಾಂಬ ಅನ್ನುವ ಪುಣ್ಯ ದಂಪತಿಗಳ ಗರ್ಭದೊಳಗೆ ಜನ್ಮವನ್ನು ತಾಳಿದರು. ಇವರು ಮನೆದೇವರ ತಿರುಪತಿಯ ತಿಮ್ಮಪ್ಪ ವೆಂಕಟೇಶ್ವರ. ಆವಾಗ ಆ ಒಂದು ವೆಂಕಟೇಶ್ವರನಿಗೆ ವಿಶೇಷವಾಗಿ ನಡ್ಕೊಂಡ್ರು. ತಂದೆ ತಾಯಿಗಳಿಗೆ ಮಕ್ಕಳಾಗಿದ್ದಿಲ್ಲ ಬಹಳ ದಿವಸ. ಆವಾಗ ತಮ್ಮ ಕುಲದೇವರಾದಂಥ ತಿರುಪತಿ ವೆಂಕಟೇಶ್ವರನ ಕೃಪಾ ಆಶೀರ್ವಾದದಿಂದ ಇವರಿಗೆ ಒಂದು ಗಂಡ ಮಗ ಹುಟ್ಟಿತು. ಅದಕ್ಕಾಗಿ ಆ ಮಗನಿಗೆ ವೆಂಕಟನಾಥ ಅಂಥೇಳಿನ ಹೆಸರಿಟ್ಟರು. ಮತ್ತು ಮುಂದೆ ಸರಸ್ವತಿ ಅನ್ನುವಂತಹ ಒಬ್ಬ ಸಾಧ್ವಿ ಹೆಣ್ಣು ಮಗಳೊಂದಿಗೆ ಇವರ ಲಗ್ನನೂ ಆಯಿತು, ಒಂದು ಮಗಾನೂ ಹುಟ್ಟಿತು. ಇವರ ಒಂದು ಸಾಧನೆಯಲ್ಲಿ ತೊಡಗಿದಾಗ ದಾರಿದ್ರ್ಯ ದೇವತೆಯ ದರ್ಶನ ಇವರಿಗೆ ಆಯಿತು ನೋಡ್ರಿ. ದಾರಿದ್ರ್ಯ ದೇವತೆಯ ದರ್ಶನ ಆದ ಕೂಡಲೇ ಆಕೆಗೆ ತಲೆಬಾಗಿ ನಿಂತರು ವೆಂಕಟನಾಥರು. ಆ ತಾಯಿ ಹೇಳ್ತಾಳೆ ಏನಂದ್ರೆ, ನನಗೆ ಎಲ್ಲಿಯೂ ಆಶ್ರಯ ಸಿಕ್ಕಿಲ್ಲ, ನಿನ್ನೊಳಗೆ ಆಶ್ರಯವನ್ನು ಪಡ್ಕೊಳ್ಬೇಕನ್ನುವ ಇಚ್ಛಾ ನನಗಾಗ್ಯದ, ಅದಕ್ಕಾಗಿ ನಿನ್ನಲ್ಲಿ ನನಗೆ ಆಶ್ರಯವನ್ನು ಕೊಡ್ತೀಯನ ಅಂಥೇಳಿ ದಾರಿದ್ರ್ಯ ದೇವತೆ ಕೇಳಿದ್ಲು ವೆಂಕಟನಾಥರನ್ನ, ರಾಘವೇಂದ್ರ ಮಹಾಸ್ವಾಮಿಗಳನ್ನು. ಸಂತೋಷದಿಂದ ಆಕೆಯ ಆಶ್ರಯವನ್ನು ನೀಡಿದರು. ಇನ್ನೂ ಒಂದು ಮಾತು ಹೇಳ್ತಾಳೆ ದಾರಿದ್ರ್ಯ ದೇವತೆ ಏನಂದ್ರೆ, ನೀನಾಗೆ ಹೋಗು ಅನ್ನುವರೆಗೆ ನಾ ನಿನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದ್ಲಂತ ದಾರಿದ್ರ್ಯ ದೇವತೆ. ಆವಾಗ ಜಗನ್ಮಾತೆ, ಜಗತ್ತನ್ನು ಸೃಷ್ಟಿ ಮಾಡಿದಂಥ ದೇವತೆ ನೀನು, ನಿನಗೆ ಯಾಕೆ ನಾ ಬಿಟ್ಟು ಹೋಗಂತ ಹೇಳಿ ನಾ ಹೇಳೋದಿಲ್ಲ, ನನ್ನಲ್ಲಿ ನಿಶ್ಚಿಂತವಾಗಿ ನೀ ಉಳಿ ಅಂಥೇಳಿ ದಾರಿದ್ರ್ಯ ದೇವತೆಯನ್ನು ಸ್ವಾಗತಿಸಿದಂತಹ, ತಮ್ಮೊಳಗ ಆ ದಾರಿದ್ರ್ಯ ದೇವತೆಗೆ ಆಶ್ರಯವನ್ನು ಕೊಟ್ಟಂತಹ ಪುಣ್ಯಾತ್ಮರು ಮಂತ್ರಾಲಯದ ಗುರು ರಾಘವೇಂದ್ರ ಮಹಾಸ್ವಾಮಿಗಳು. ಎಂಥ ಕಷ್ಟ ಜೀವನದೊಳಗಂದ್ರೆ ರಾಘವೇಂದ್ರ ಮಹಾಸ್ವಾಮಿಗಳ ಜೀವನವನ್ನು ನೋಡಿದ್ರೆ ಪಡಬಾರದ ಕಷ್ಟಗಳನ್ನು ಪಟ್ಟರು, ಎಲ್ಲ ರೀತಿಯಿಂದ ತೊಂದರೆಗಳವರಿಗೆ ಆದವು. ಆದ್ರೂ ಸಹಿತ ಅವರು ಹೆದರಲಿಲ್ಲ. ಯಾಕಪ್ಪ ಅಂತಂದ್ರೆ ಅವರಿಗೆ ಗೊತ್ತೈತೆ ಇದಕ್ಕೆಲ್ಲ ಕಾರಣ ನನ್ನೊಳಗೆ ನೆಲೆಸಿರುವಂತಹ ಆ ದಾರಿದ್ರ್ಯ ದೇವತೆ ಅಂಥೇಳಿ. ಆದ್ರೂ ಸಹಿತ ಒಂದು ದಿನಾನೂ ಸಹಿತ ದಾರಿದ್ರ್ಯ ದೇವತೆಗೆ ಹೋಗು ಅಂಥೇಳಿಕಾರ ಅವರು ಅನ್ನಲಿಲ್ಲ. ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಉತ್ತರಾಧಿಕಾರಿಗಳನ್ನಾಗಿ ಯಾರನ್ನು ಮಾಡ್ಕೊಳ್ಬೇಕು ಅಂತ ಹೇಳಿಕಾರ ವಿಚಾರದೊಳಗಿದ್ದಾಗ ಕನಸಿನೊಳಗೆ ಪರ ಭಗವಂತ ಬಂದು ವೆಂಕಟನಾಥನನ್ನು ನಿನ್ನ ಒಂದು ಮಠದ ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊ ಅಂತ ಹೇಳ್ತಾರೆ. ಆವಾಗ ತನ್ನ ಹೆಂಡತಿ ಮತ್ತು ಮಗನನ್ನು ನೆನೆಸಿ ನಕಾರಾತ್ಮಕವಾದಂಥ ಉತ್ತರವನ್ನು ವೆಂಕಟನಾಥರು ಕೊಡ್ತಾರೆ. ಆವಾಗ ಸಾಕ್ಷಾತ್ ಸರಸ್ವತಿ ಸ್ವಪ್ನದೊಳಗೆ ವೆಂಕಟನಾಥರಿಗೆ ದರ್ಶನವನ್ನು ನೀಡಿ ಆಶೀರ್ವಾದವನ್ನು ಮಾಡಿ, ನೀನು ಸನ್ಯಾಸವನ್ನು ಸ್ವೀಕಾರ ಮಾಡಿ ಸುಧೀಂದ್ರ ತೀರ್ಥರ ಮಠಕ್ಕೆ ಅಧಿಪತಿಯಾಗು ಅಂತ ಹೇಳಿಕಾರ ಆಜ್ಞೆಯನ್ನು ಮಾಡ್ತಾಳೆ. ಆವಾಗ ತಾಯಿಯ ಆಜ್ಞೆಯನ್ನು ಮೀರಲಾರ್ದ ತಂಜಾವೂರಿನಲ್ಲಿ ಗುರುಗಳಾದಂತಹ ಸುಧೀಂದ್ರ ತೀರ್ಥರಿಂದ ಸನ್ಯಾಸವನ್ನು ಸ್ವೀಕಾರ ಮಾಡಿ ರಾಘವೇಂದ್ರ ಮಹಾಸ್ವಾಮಿಗಳಾಗ್ತಾರೆ. ಆವಾಗ ತನ್ನ ಪತಿದೇವರು ವೆಂಕಟನಾಥರು ಸನ್ಯಾಸವನ್ನು ಸ್ವೀಕಾರ ಮಾಡಿದಾರಂತ ಗೊತ್ತಾಗಿ ಅವರ ಧರ್ಮಪತ್ನಿ ಸರಸ್ವತಿ ಬಾವಿ ಒಳಗೆ ಬಿದ್ದು ಪ್ರಾಣವನ್ನು ತ್ಯಾಗ ಮಾಡಿ ಪಿಶಾಚಿಯಾಗಿ ರಾಘವೇಂದ್ರ ಮಹಾಸ್ವಾಮಿಗಳ ಮುಂದೆ ಪ್ರಕಟವಾಗತಾಳ. ಆವಾಗ ತೀರ್ಥ ಪ್ರೋಕ್ಷಣೆಯನ್ನು ಮಾಡಿ ಆಕೆಯ ಪಿಶಾಚ ಜೀವನಕ್ಕೆ ಮೋಕ್ಷವನ್ನು ಕೊಟ್ಟರು ಅಂತ ಹೇಳಿಕಾರ ರಾಘವೇಂದ್ರ ಮಹಾಸ್ವಾಮಿಗಳ ಒಂದು ಚರಿತ್ರದಿಂದ ನಮಗೆ ಗೊತ್ತಾಗತೈತಿ. ಅಷ್ಟಾದ್ರೂ ಸಹಿತ ದೇಶ ದೇಶ ಸಂಚಾರ ಮಾಡ್ತಾರೆ ಇಡೀ ಭಾರತ ದೇಶದೊಳಗೆ. ಅವರಿಗೆ ಹತ್ತಿದಂತಹ ದಾರಿದ್ರ್ಯ ಒಂದಿಷ್ಟೂ ಕಡಿಮೆ ಆಗೋದಿಲ್ಲ. ಆವಾಗ ಶಂಕುಕರ್ಣ ಜನ್ಮದಲ್ಲಿ ತಾಯಿ ಇದ್ದಂತಹ ಸರಸ್ವತಿ ಮಗನ ಬಗ್ಗೆ ಚಿಂತೆ ಹತ್ತಿತ್ತಂತ. ರಾಘವೇಂದ್ರ ಮಹಾಸ್ವಾಮಿಗಳಿಗೆ ಬಂದು ಹೇಳ್ತಾಳ ಏನಂತಂದ್ರೆ, ನೋಡಪ್ಪ, ನೀನು ನನ್ನ ಮಗ, ನಿನ್ನ ಈ ಅವಸ್ಥೆಯನ್ನು ನೋಡಾಕ ನನಗಿಂದ ಆಗವಲ್ತು, ನಿನ್ನೊಳಗೆ ನೆಲೆಸಿರುವಂತಹ ದಾರಿದ್ರ್ಯ ದೇವತೆಗೆ ಹೋಗುವಂತ ನೀ ಹೇಳು ಅಂತ ಹೇಳ್ತಾಳಾಕೆ. ಆವಾಗ ರಾಘವೇಂದ್ರ ಮಹಾಸ್ವಾಮಿಗಳೊಂದು ಮಾತು ಹೇಳ್ತಾರೆ ಏನಂದ್ರೆ, ನಾನಾಗೆ ನಿನಗೆ ಹೋಗಂಥೇಳಿ ಅನ್ನೋದಿಲ್ಲ ಅಂಥೇಳಿ ಆ ತಾಯಿಯಾದಂಥ ದಾರಿದ್ರ್ಯ ದೇವತೆಗೆ ನಾ ಹೇಳಿದ್ದೇನೆಂದ ಮೇಲೆ ನಾ ಹೋಗಂತ ಹೇಳೋದಿಲ್ಲ ಅಂತಾರವ್ರು. ಆವಾಗ ಸರಸ್ವತಿ ಒಂದು ಮಾತು ಹೇಳ್ತಾಳೆ ಏನಂದ್ರೆ, ನೋಡಪ್ಪ, ನೀ ಹೋಗಂತ ಹೇಳಬೇಡ, ನೀ ಏನು ಹೇಳು ಅಂದ್ರೆ, ಜಗನ್ಮಾತೆಯಾದಂಥ ಸರಸ್ವತಿ ನಿನಗೆ ಹೋಗಂತ ಹೇಳಿದಾಳು, ಇಷ್ಟು ಹೇಳಂತ ಹೇಳ್ತಾಳಾಕಿ. ಆವಾಗ ತಾಯಿಯ ಆಜ್ಞೆ ಅಂತ ಹೇಳಿ ತಿಳ್ಕೊಂಡು ದಾರಿದ್ರ್ಯ ದೇವತೆಗೆ ಹೇಳ್ತಾರೆ ಏನಂದ್ರೆ, ಜಗನ್ಮಾತೆಯಾದಂಥ ಸರಸ್ವತಿ ನಿನಗೆ ಹೋಗಂತ ಹೇಳಿದಾಳು ಅಂತಂದ ಕೂಡಲೇ ಆ ದಾರಿದ್ರ್ಯ ದೇವತೆ ದೂರ ಸರಿತಾಳ. ಅವತ್ತಿನಿಂದ ಒಂದು ಅವಸ್ಥೆ ಬದಲಾಯಿತು ನೋಡ್ರಿ ರಾಘವೇಂದ್ರ ಮಹಾಸ್ವಾಮಿಗಳು. ರಾಘವೇಂದ್ರ ಮಹಾಸ್ವಾಮಿಗಳು ಎಂಥ ತ್ಯಾಗ ಪುರುಷರು, ಎಂಥ ಜ್ಞಾನಿಗಳಂತ ಇಲ್ಲೊಂದು ತಿಳ್ಕೊಬೇಕು ಈ ವಿಷಯ ಏನಂದ್ರೆ, ತಾಯಿಯಾದಂಥ ಸರಸ್ವತಿಗೆ ಹೇಳ್ತಾರ, ನನ್ನ ಪಾಲಿಗೆ ನೀನೂ ಅಷ್ಟ, ಆ ದಾರಿದ್ರ್ಯ ದೇವತೆನೂ ಅಷ್ಟ. ನಿನ್ನ ಒಂದು ಮಾತು ಮೀರಲಾರ್ದಕ್ಕೆ ನನ್ನೊಳಗಿದ್ದಂಥ ಆ ದಾರಿದ್ರ್ಯ ದೇವತೆಯನ್ನು ಕಳಿಸಿದೆ. ಆದ್ರೂ ಸಹಿತ ನನ್ನ ಒಂದು ಮಠದಲ್ಲಿ ಏನು ವೈಭವಗಳು, ಏನು ಉತ್ಸವಗಳು, ಏನು ಷೋಡಶೋಪಚಾರ ಪೂಜೆಗಳು ನಡೀತಾವ ಅವೆಲ್ಲವೂ ಸಹಿತ ಪ್ರಹ್ಲಾದ ರಾಜರಿಗಿನ ನಡಿಲಿ, ನಾ ಮಾತ್ರ ಇದೆಲ್ಲದಕ್ಕೂ ನಿರ್ಲಿಪ್ತವಾಗಿ ಆ ದಾರಿದ್ರ್ಯ ದೇವತೆಯ ಸ್ಮರಣೆಯನ್ನು ಮಾಡ್ಕೋತ ಇರ್ತೇನಿ ಅಂತ ಹೇಳಿದ್ರಂತ ನೋಡ್ರಿ. ಎಂಥ ಒಂದು ಅರ್ಥ ಐತಿ ಇದ್ರೊಳಗಂತ. ಇವತ್ತಿನ ಮಟಾನು ಸಹಿತ ಮಂತ್ರಾಲಯದೊಳಗೆ ಯಾವ ಪೂಜೆ ನಡೆದರೂ, ಯಾವ ಉತ್ಸವ ನಡೆದರೂ, ಯಾವ ಸೇವೆಗಳು ನಡೆದರೂ ಸಹಿತ ಪ್ರಹ್ಲಾದ ರಾಜರಿಗೇನ ನಡಿತೈತಿ. ರಾಘವೇಂದ್ರ ಮಹಾಸ್ವಾಮಿಗಳು ಬೃಂದಾವನದಲ್ಲಿ ಅಖಂಡವಾಗಿ ಉಳಿದಾರೆ. ತಾಯಿ ಸರಸ್ವತಿ ಹೇಳಿದ್ಲಂತ, ನಿನಗೆ ಎರಡು ಸಾವಿರ ವರ್ಷ ಆಯುಸ್ಸನ್ನು ಕೊಡ್ತೇನೆ, ಈ ಭೂಮಿ ಮೇಲೆ ಇದ್ದು ಉದ್ಧರಿಸು ಭಕ್ತರನ್ನಂತ ಹೇಳಿದ್ಲಂತ. ಈ ಭೂಮಿ ಮೇಲೆ ಅಷ್ಟು ವರ್ಷ ಬದುಕುವ ಇಚ್ಛಾ ನನಗಿಲ್ಲ ಅಂಥೇಳಿ ರಾಘವೇಂದ್ರ ಮಹಾಸ್ವಾಮಿಗಳು ಹೇಳ್ತಾರೆ. ಏಳ್ನೂರು ವರ್ಷ ಆದರೂ ಸಹಿತ ಬದುಕು ಅಂಥೇಳಿ ಸರಸ್ವತಿ ಹೇಳಿದ್ಲಂತ. ಆವಾಗ ನಿನ್ನ ಆಜ್ಞೆಯಂತೆ ಏಳ್ನೂರು ವರ್ಷ ಬದುಕ್ತೇನೆ, ಆದ್ರೆ ಈ ಶರೀರ ಸಹಿತವಾಗಿ ಕಣ್ಣಿಗೆ ಕಾಣೋ ಹಂಗಿರೋದು ಮಾತ್ರ ಕೇವಲ ಎಪ್ಪತ್ತಾರು ವರ್ಷ ಮಾತ್ರ. ನಾ ಏನು ಮಾಡ್ತೀನಿ ಅಂತಂದ್ರೆ ಬೃಂದಾವನದೊಳಗೆ ಉಳಿದು ನಿನ್ನ ಇಚ್ಛೆಯ ಪ್ರಕಾರ ಏಳ್ನೂರು ವರ್ಷ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತೀನಿ ಅಂಥೇಳಿ ರಾಘವೇಂದ್ರ ಮಹಾಸ್ವಾಮಿಗಳು ಜಗನ್ಮಾತೆಯಾದಂಥ ಸರಸ್ವತಿಗೆ ಮಾತು ಕೊಟ್ಟ ಪ್ರಕಾರವಾಗಿ ರಾಘವೇಂದ್ರ ಮಹಾಸ್ವಾಮಿಗಳು ಹದಿನೈದು ನೂರ ತೊಂಬತ್ತೈದರೊಳಗೆ ಜನ್ಮವನ್ನು ತಾಳಿ ಹದಿನಾರು ನೂರ ಎಪ್ಪತ್ತೊಂದರೊಳಗೆ ಬೃಂದಾವನಸ್ಥರಾದರು. ಆದರೆ ಇವತ್ತಿಗೆ ಬೃಂದಾವನವನ್ನು ಸೇರಿ ಮುನ್ನೂರ ಐವತ್ತ್ಮೂರು ವರ್ಷಗಳು ಕಳೆದವು. ಆದರೂ ಸಹಿತ ರಾಘವೇಂದ್ರ ಮಹಾಸ್ವಾಮಿಗಳು ಆ ಪವಿತ್ರವಾದಂಥ ಬೃಂದಾವನದಲ್ಲಿ ನೆಲೆಸಿದಾರ. ಬೇಡಿ ಬಂದ ಭಕ್ತರನ್ನು ಉದ್ಧರಿಸ್ತಾರ. ಇದರೊಳಗೆ ಯಾವ ಸಂಶಯನೂ ಇಲ್ಲ. ಯಾವಾಗ ಆ ನವಾಬ ಏನು ಮಾಡಿರ್ತಾನಂತಂದ್ರೆ ರಾಘವೇಂದ್ರ ಮಹಾಸ್ವಾಮಿಗಳನ್ನು ಪರೀಕ್ಷೆ ಮಾಡ್ಬೇಕಂತೇಳಿ ತಿಳ್ಕೊಂಡು ಆದೋನಿ ನವಾಬ ಮಾಂಸದಿಂದ ತುಂಬಿದಂಥ ತಟ್ಟೆಯನ್ನು ವಸ್ತ್ರ ಮುಚ್ಚಿ ರಾಘವೇಂದ್ರ ಮಹಾಸ್ವಾಮಿಗಳ ಮುಂದಿಟ್ಟಾಗ ರಾಘವೇಂದ್ರ ಮಹಾಸ್ವಾಮಿಗಳು ಮಂತ್ರಾಕ್ಷತೆಯನ್ನು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಮ್ಯಾಲ ಮುಚ್ಚಿದ ಬಟ್ಟೆಯನ್ನು ತೆಗೆದಾಗ ಹಣ್ಣು ಹಂಪಲುಗಳಾಗಿದ್ವು ಅಂತ ಹೇಳ್ತಾರೆ. ಇದನ್ನು ನೋಡಿದಂಥ ಆ ಆದೋನಿಯ ನವಾಬ ನಿಮಗೆ ಏನು ಬೇಕಂತೇಳಿ ಕೇಳ್ತಾನೆ. ಆವಾಗ ನನಗೆ ಮಂಚಾಲೆ ಗ್ರಾಮವನ್ನು ಕೊಡು ಅಂಥೇಳಿ ಬೇಡಿದಾರ ರಾಘವೇಂದ್ರ ಮಹಾಸ್ವಾಮಿಗಳು. ಮಂಚಾಲೆ ಬರಡು ಭೂಮಿ, ಅಲ್ಲಿ ಏನು ಮಾಡ್ತೀರಿ ನೀವು ಅಂತ ಕೇಳಿದಾಗ ತಮ್ಮ ಭಕ್ತರಿಗೆ ತೋರಿಸಿದಾರಲ್ಲಿ ಏನಂತಂದ್ರೆ, ಸಾಕ್ಷಾತ್ ಪ್ರಹ್ಲಾದ ರಾಜರು ಯಜ್ಞ ಮಾಡಿದಂಥ ಪ್ರದೇಶ, ಸಾವಿರಾರು ವರ್ಷಗಳ ಹಿಂದೆ ಕೆಳಗೆ ಹೋಗಿದಂಥ ಆ ಒಂದು ಯಜ್ಞ ಕುಂಡವನ್ನು ಮ್ಯಾಲೆಬಿಸಿ ತೋರಿಸಿದಾರೆ. ತಮ್ಮ ಬೃಂದಾವನವನ್ನು ಇದೇ ಕಲ್ಲಿನೊಳಗೆ ಮಾಡಬೇಕಂಥೇಳಿ ಭಕ್ತರ ಕಡೆಯಿಂದ ಬೃಂದಾವನವನ್ನು ನಿರ್ಮಾಣ ಮಾಡಿಸ್ತಾರೆ. ಆ ಕಲ್ಲು ಸಾಮಾನ್ಯವಾದಂಥ ಕಲ್ಲಲ್ಲ. ರಾಮ ಲಕ್ಷ್ಮಣ ಸೀತೆಯರು ಬಂದು ಆ ಕಲ್ಲಿನ ಮೇಲೆ ಕುಂತು ಹೋದಂಥ, ವಿಶ್ರಾಂತಿ ತೆಗೆದುಕೊಂಡು ಹೋದಂಥ ಪವಿತ್ರವಾದಂಥ ಕಲ್ಲು. ಅಂತಹ ಗುರು ರಾಘವೇಂದ್ರರು ನಂಬಿದಂಥ ಭಕ್ತರನ್ನು ಇವತ್ತಿನ ಮಟಾನೂ ಸಹಿತ ಉದ್ಧಾರ ಮಾಡುವಂಥ ಕಾಮಧೇನು ಕಲ್ಪವೃಕ್ಷವಾಗಿ ಮರೆಯಾಕತ್ತಾರ. ಜಯ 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 ವಿದ್ಯಾ ರಾಘವೇಂದ್ರ, ಭವಭಯ ನಾಶ ರಾಘವೇಂದ್ರ, ತುಂಗಾ ತೀರದಿ ರಾಘವೇಂದ್ರ, ಮಂಗಳ ಮಹಿಮನೇ ರಾಘವೇಂದ್ರ, ಆಯಾಸದಿಂಬರೇ ರಾಘವೇಂದ್ರ, ಗಂಧವ ತೇಯನೇ ರಾಘವೇಂದ್ರ, ಅಗ್ನಿ ಸೂಕ್ತದಿ ರಾಘವೇಂದ್ರ, ವಿಪ್ರರು ಲೇಪಿಸಿ ರಾಘವೇಂದ್ರ, ತಂದೆ ಗುರುರಾಯ ಮನಸೋತು ನಿಮ್ಮ ದಿವ್ಯ ವ್ಯಕ್ತಿತ್ವಕ್ಕೆ ನೀವು ನಡೆಸಿದ ಬಾಳು, ನೀವು ತೋರಿದ ದಾರಿ, ನೀವು ಬೀರಿದ ಹಾಸ, ನಿಮ್ಮ ಕಂಗಳ ಕಾಂತಿ ಉಕ್ಕಿಸುತ್ತೀರಿ ದಿನದಿನವೂ ಬಗೆ ಬಗೆಯ ಅಮೋದ ದಾರಿದ್ರ್ಯ ದೇವತೆಗೆ ಆಶ್ರಯವಾಗಿ ನೀವು ಸಾಗಿದಿರಿ ಕಡು ಕಷ್ಟದ ಬಾಳು. ಸನ್ಯಾಸಿಯಾಗೆಂದು ಅನುಗ್ರಹಿಸಿದ ತಾಯಿ ವಾಗ್ದೇವಿಯ ಆದೇಶವನುಸಾರ ತೊರೆದು ಪತ್ನಿಯ ಬಂದಂತೆ ಸತಿಗಾದ ಆಘಾತ ತರಿ ತರಿಸಿರಲು ಕಂಗಳಲ್ಲಿ ಬಿಂದುಗಳ ಧಾರೆ ಧಾರೆಯಾಗಿ ಅಂತ ಹೇಳಿಕಾರ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿಯವರು ಬರೆದಂಥ ಇದರೊಳಗೆ ನಾವು ಅವರ ಜೀವನವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳಬಹುದು. ಅಂತಹ ಪರಮಪೂಜ್ಯ ರಾಘವೇಂದ್ರ ಮಹಾಸ್ವಾಮಿಗಳವರ ಮುನ್ನೂರ ಐವತ್ತ್ಮೂರನೆಯ ಆರಾಧನಾ ಮಹೋತ್ಸವಕ್ಕೆ ನಮಗೆ ಹೋಗಲಿಕ್ಕೆ ಆಗದಿದ್ರೂ ಸಹಿತ ಅವರ ಶ್ರೀಚರಣಗಳಿಗೆ ನಮ್ಮ ನುಡಿ ಪುಷ್ಪಗಳನ್ನು ಅರ್ಪಣೆ ಮಾಡೋಣ. ರಾಘವೇಂದ್ರ ಮಹಾಸ್ವಾಮಿಗಳು ಆ ಬೃಂದಾವನದಲ್ಲಿ ಹೆಂಗೆ ಜೀವಂತವಾಗಿದ್ದಾರೋ ಹಂಗೆ ಈ ಶರೀರ ಅನ್ನುವ ಬೃಂದಾವನದಲ್ಲಿ ಆತ್ಮ ಅನ್ನುವಂಥ ರಾಘವೇಂದ್ರನನ್ನು ದರ್ಶನ ಮಾಡಿಕೊಂಡು ನಾವೆಲ್ಲರೂ ಸಹಿತ ಕೃತಾರ್ಥರಾಗೋಣ. ತುಂಗಾತೀರದಿ ನಿಂತ ಸುಯತಿವರನಾರೇ ಹೇಳಮ್ಮಯ್ಯ, ಸಂಗೀತಾಪ್ರಿಯ ಮಂಗಳ ಸುಗುಣಿತ ತುಂಗಾತೀರದಿ ನಿಂತ ಸುಯತಿವರನಾರೇ ಹೇಳಮ್ಮಯ್ಯ, ಚಲ್ವ ಸುಮುಖ ಪನಿಯಲ್ಲಿ ತಿಲಕನಾಮಗಳು ಹೇಳಮ್ಮಯ್ಯ, ಜಲಜಮನಿಯು ಕೊರಳೊಳು ತುಳಸಿ ಮಾಲೆಗಳು ಹೇಳಮ್ಮಯ್ಯ, ಸುಲಲಿತ ಕಮಂಡಲ ದಂಡವನ್ನೇ ದರ್ಶಿಹನೇ ಹೇಳಮ್ಮಯ್ಯ, ಕುಳ್ಳ ಹಿರಣ್ಯಕನಲ್ಲಿ ಜನಿಸಿದ ಪ್ರಹ್ಲಾದನು ತಾನೆಂದಿಹನಮ್ಮ, ತುಂಗಾತೀರದಿ ನಿಂತ ಸುಯತಿವರನಾರೇ ಹೇಳಮ್ಮಯ್ಯ, ಸುಂದರ ಚರಣರವಿಂದ ಸುಭಕುತಿಯಲಿಂದ ಹೇಳಮ್ಮಯ್ಯ, ವಂದಿಸಿ ಸ್ತುತಿಸುವ ಭೂಸುರರೂ ಬಲು ಚಂದ ಹೇಳಮ್ಮಯ್ಯ, ಚಂದದಲಂಕೃತಿಯಿಂದ ಶೋಭಿಸುವ ಆನಂದ ಹೇಳಮ್ಮಯ್ಯ, ಹಿಂದೆ ವ್ಯಾಸಮುನಿಯೆಂದೆನಿಸಿದ ಕರ್ಣಂಜಿಗಳ ರಸನಿಂದ ರಹಿತನೇ ತುಂಗಾತೀರದಿ ನಿಂತ ಸುಯತಿವರನಾರೇ ಹೇಳಮ್ಮಯ್ಯ, ಅಭಿನವ ಜನಕನ ವಿಠಲನ ಧ್ಯಾನಿಸುವ ಹೇಳಮ್ಮಯ್ಯ, ಅಭಿವಂದಿಪರಿಗೆ ಅಖಿಲಾರ್ಥವ ಸಲ್ಲಿಸುವ ಹೇಳಮ್ಮಯ್ಯ. ನಭಮಣಿಯಂದದಿ ಭೂಮಿಯಲ್ಲಿ ರಾಜಿಸುವ ಹೇಳಮ್ಮಯ್ಯ. ಶುಭಗುಣನಿಧಿ ಶ್ರೀ ರಾಘವೇಂದ್ರ ಯತಿ ಅಭುಜ ಭವಂಡದೊಳು ಪ್ರಬಲ ಕನಮ್ಮ, ತುಂಗಾತೀರದಿ ನಿಂತ ಸುಯತಿವರನಾರೇ ಹೇಳಮ್ಮಯ್ಯ, ಹೇಳಮ್ಮಯ್ಯ, ಹೇಳಮ್ಮಯ್ಯ.